ಮೇಲೆ ಗುಂಡಿನ ದಾಳಿಯಾಗಿದೆ. ಆದರೆ ಈ ದಾಳಿ ಆಗಿದ್ದು ಆಸ್ತಿ ವಿಚಾರಕ್ಕೋ ಅಥವಾ ಅಪ್ಪನ ಮೇಲಿನ ದ್ವೇಷವೋ ಅನ್ನುವಂಥ ಅನುಮಾನ ಇದೆ. ಸದ್ಯಕ್ಕೆ ಅನುಮಾನದ ಮೇಲೆ ನಾಲ್ವರ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲು ಮಾಡಿಕೊಂಡಿದ್ದಾರೆ. ಮುತ್ತಪ್ಪ ರೈ ಆಪ್ತ ರಾಕೇಶ್ ಮಲ್ಲಿ ಸೇರಿದಂತೆ ಒಟ್ಟು ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. ಆಸ್ತಿ ವಿಚಾರಕ್ಕೋ ಅಥವಾ ಅಪ್ಪನ ಮೇಲಿನ ದ್ವೇಷಕ್ಕೆ ಈ ಫೈರಿಂಗ್ ಆಗಿರೋದಾ? ಸದ್ಯಕ್ಕೆ ಒಂದಷ್ಟು ಅನುಮಾನಗಳಿವೆ. ಅನುಮಾನಗಳಲ್ಲಿ ಈಗ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. ಮುತ್ತಪ್ಪ ರೈ ಆಪ್ತ ರಾಕೇಶ್ ಮಲ್ಲಿ, ಎರಡನೇ ಪತ್ನಿ ಅನುರಾಧ, ನಿತೇಶ್ ಶೆಟ್ಟಿ, ವೈದ್ಯನಾಥನ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ ಪೊಲೀಸರು. ಬಿಡದಿ ಪೊಲೀಸರಿಂದ ಆಸ್ಪತ್ರೆಯಲ್ಲಿ ಹೇಳಿಕೆ ದಾಖಲು ಮಾಡಿಕೊಂಡಿದ್ದಾಗಿದೆ. ರಾಕೇಶ್ ಮಲ್ಲಿಗೆ ಮುತ್ತಪ್ಪ ರೈ ಪುತ್ರನ ಮೇಲೆ ಹಾಗಾದ್ರೆ ದ್ವೇಷ ಯಾಕಿತ್ತು? ರಾಕೇಶ್ ಮಲ್ಲಿ ಏನಿದ್ದಾನೆ, ಮುತ್ತಪ್ಪ ರೈ ಬಲಗೈ ಬಂಟ ಜೊತೆಗೆ ಈಗ ಇವ್ರ ಜೊತೆಗೂ ಇರ್ತಾ ಇದ್ದ, ರಿಕ್ಕಿ ರೈ ಜೊತೆಗೂ ಕೂಡ ಇದ್ದು ಅವರ ಬಲಗೈ ಬಂಟನೂ ಆಗಿದ್ದ. ಹಾಗಾದ್ರೆ ದ್ವೇಷ ಯಾಕೆ ಹುಟ್ಕೊಳ್ತು ಅನ್ನುವಂಥ ಪ್ರಶ್ನೆ ಇದೆ. ಮತ್ತೊಂದ್ ಕಡೆ ಆಸ್ತಿ ವಿಚಾರಕ್ಕಾಗಿ ಈ ರೀತಿ ಗಲಾಟೆ ಆಗಿ ಫೈರಿಂಗ್ ಆಗಿರೋದು ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಸದ್ಯಕ್ಕೆ ಪೊಲೀಸರು ಈಗ ರಿಕ್ಕಿ ರೈ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಅದರಲ್ಲಿ ನಾಲ್ವರ ಮೇಲೆ ಅನುಮಾನ ಇದ್ದು ಆ ನಾಲ್ವರ ಮೇಲೂ ಕೂಡ ಎಫ್ಐಆರ್ ದಾಖಲು ಮಾಡಿಕೊಳ್ಳಲಾಗಿದೆ. ಹಾಗಾದ್ರೆ ಈ ರಾಕೇಶ್ ಮಲ್ಲಿ ಯಾರು? ರಾಕೇಶ್ ಮಲ್ಲಿಗೂ ಮತ್ತೆ ರಿಕ್ಕಿ ರೈಗೂ ಯಾವ ರೀತಿ ನಂಟಿತ್ತು, ಅವರ ಬಾಂಧವ್ಯ ಹೇಗಿತ್ತು, ಮತ್ತೆ ದ್ವೇಷ ಬರೋದಕ್ಕೆ ಏನ್ ಕಾರಣ? ಅದು ಸಹಜವಾಗಿಯೇ ಪ್ರಶ್ನೆ ಮೂಡುತ್ತಲ್ಲ. ಈ ರಾಕೇಶ್ ಮಲ್ಲಿ ಮುತ್ತಪ್ಪ ರೈ ಅವರ ಬಲಗೈ ಬಂಟ ಆಗಿದ್ದ. ಸದ್ಯ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಸಕ್ರಿಯನಾಗಿ ಓಡಾಡ್ಕೊಂಡಿದ್ನಂತೆ. ಮುತ್ತಪ್ಪ ರೈನ ಭೂಗತ ಲೋಕವನ್ನ ರನ್ ಮಾಡ್ತಾ ಇದ್ದಿದ್ದೇ ರಾಕೇಶ್ ಮಲ್ಲಿ. ಮುತ್ತಪ್ಪ ರೈ ಅವರು ಕೂಡ ಡಾನ್ ಆಗಿದ್ದಂತ ಸಂದರ್ಭದಲ್ಲಿ ಆ ಭೂಗತ ಲೋಕವನ್ನ ರನ್ ಮಾಡ್ತಾ ಇದ್ದಿದ್ದು ಇದೇ ರಾಕೇಶ್ ಮಲ್ಲಿ. ಈಗಲೂ ಕೂಡ ಈ ರಾಕೇಶ್ ಮಲ್ಲಿ ಮುತ್ತಪ್ಪ ರೈ ಅವರ ಪುತ್ರ ರಿಕ್ಕಿ ರೈ ಅವರ ಜೊತೆಗೆ ಇರೋದು. ಮುತ್ತಪ್ಪ ರೈ ಜೊತೆ ನಂತರ ಒಂದಷ್ಟು ವೈಮನಸ್ಸು ಶುರುವಾಗಿರುತ್ತಂತೆ. ಬಂಟ್ವಾಳದಲ್ಲಿ ಬೇನಾಮಿ ಹೆಸರಿನಲ್ಲಿ ಜಮೀನನ್ನ ಖರೀದಿಸಿದಂತೆ ಮುತ್ತಪ್ಪ ರೈ. ಈ ಜಮೀನು ವಿವಾದದಲ್ಲಿ ಮುತ್ತಪ್ಪ ರೈ ಹಾಗೂ ರಾಕೇಶ್ ಮಲ್ಲಿಗೂ ಗಲಾಟೆ ಆಗಿತ್ತಂತೆ. ಮುತ್ತಪ್ಪ ರೈನನ್ನ ಕೊಲ್ಲೋದಕ್ಕೆ ಸುಪಾರಿ ಕೊಟ್ಟಿದ್ರು ಅಂತ ದೂರು ದಾಖಲಾಗಿದೆ. ಸದ್ಯಕ್ಕೆ ಈ ವ್ಯಾವಹಾರಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈರತ್ವ ಶುರುವಾಗಿದೆಯಂತೆ. ಈಗ ನಾಲ್ವರ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಒಂದು ಅಟ್ಯಾಕ್ ಆಗಿದೆ, ಅದು ಶೂಟ್ಔಟ್ ಆಗಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕಂಪ್ಲೇಂಟ್ ದಾಖಲಾಗಿದೆ, ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. ಹೇಗೆ ಈ ಗಲಾಟೆ ಬಗ್ಗೆ ಅಥವಾ ದಾಳಿ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ, ಆಸ್ತಿ ವಿಚಾರಕ್ಕಾಗಿದ್ದೋ ಅಥವಾ ದುಶ್ಮನಿಗೋ ಅಂತ?
ಆ, ನೀತಿ ಹೌದು, ಈಗ ಸದ್ಯ ರಾಕೇಶ್ ಮಲ್ಯ ವಿರುದ್ಧ ಒಂದು ಆರೋಪ ಕೇಳಿ ಬಂದಿದೆ. ಆರೋಪ ಕೇಳಿ ಬಂದಿರುವಂತಹ ವಿಚಾರವಾಗಿ ಅವರು ನೀಡಿರುವಂತಹ ದೂರನ್ನ ಕೂಲಂಕುಷವಾಗಿ ಗಮನಿಸಿದ ಸಂದರ್ಭ ಆ ವೈಮನಸ್ಸುಗಳ ವಿಚಾರವಾಗಿ ಎಫ್ಐಆರ್ ನಲ್ಲಿ ಬಹಳ ಕೂಲಂಕುಷವಾಗಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಮತ್ತು ಸ್ವತಃ ಆ ಮುತ್ತಪ್ಪ ರೈ ಅವರು ಕೂಡ ಏನು ಪುತ್ರ ಮತ್ತು ಮಕ್ಕಳು, ಪುತ್ರರೊಂದಿಗೆ ಮತ್ತು ಅವರ ಮನೆಯವರೊಂದಿಗೆ ನಂಗೆ ಈ ತರ ಈ ತರ ಜೀವ ಬೆದರಿಕೆ ಇದೆ, ನಿಮ್ಗೂ ಈ ತರ ಜೀವ ಬೆದರಿಕೆ ಬರಬಹುದು ಅನ್ನುವಂತ ರೀತಿಯಲ್ಲಿ, ಅಂದ್ರೆ ಅಷ್ಟರ ಮಟ್ಟಿಗೆ ರಾಕೇಶ್ ಮಲ್ಲಿ ಮತ್ತು ಮುತ್ತಪ್ಪ ರೈ ಅವರ ವೈ ಒಂದು ಸಂಬಂಧ ಅನ್ನುವಂಥದ್ದು ಹಳಸಿತ್ತು. ಈ ಹಿಂದೆ ರಾಕೇಶ್ ಮಲ್ಲಿ ಏನಿದ್ರು ಇವರು ಮುತ್ತಪ್ಪ ರೈ ಒಂದು ಬಲಗೈ ಬಂಟರಾಗಿದ್ರು, ಅವರ ಎಲ್ಲಾ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ಭಾಗಿಯಾಗ್ತಾ ಇದ್ರು. ಆದ್ರೆ ಯಾವಾಗ ಸಕ್ರಿಯವಾಗಿ ಕಾಂಗ್ರೆಸ್ ರಾಜಕಾರಣಿ ಆಗ್ತಾರೋ ಎಲ್ಲರಿಂದ ಕೂಡ ಎಲ್ಲರೂ ಎಲ್ಲ ವಿಚಾರಗಳಿಂದ ಅಂದ್ರೆ ಈ ಏನು ಸಂಬಂಧಪಟ್ಟ ಹಾಗೆ ಅವರ ಮೇಲಿರುವಂತಹ ಆರೋಪಗಳಿಂದ ಅವರು ಮುಕ್ತರಾಗ್ತಾ ಹೋಗ್ತಾರೆ. ಇದರೊಂದಿಗೆ ಆ ಮುತ್ತಪ್ಪ ರೈಯೊಂದಿಗೂ ಕೂಡ ಒಂದು ಜಮೀನಿನ ವಿಚಾರದಲ್ಲಿ ಅವರಿಬ್ಬರ ಮಧ್ಯೆ ಒಂದು ಆ ವೈಮನಸ್ಸು ಅನ್ನುವಂಥದ್ದು ಆರಂಭವಾಗುತ್ತೆ. ಈ ಜಮೀನು ಎಲ್ಲಿದೆ ಅಂತ ಕೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿರುವಂತಹ ಒಂದು ಜಮೀನು ಇದು. ಆ ಈ ಜಮೀನನ್ನ ಮುತ್ತಪ್ಪ ರೈ ಅವರು ಖರೀದಿಸಿರ್ತಾರೆ. ಈ ಜಮೀನಿನ ವಿವಾದದಲ್ಲಿ ರಾಕೇಶ್ ಮಲ್ಲಿ ಮತ್ತು ಮುತ್ತಪ್ಪ ರೈ ನಡುವೆ ಗಲಾಟೆ ಆರಂಭವಾಗುತ್ತೆ. ಆ ಬಳಿಕ ಸ್ವತಃ ರಾಕೇಶ್ ಮಲ್ಲಿ ಕೂಡ ಮುತ್ತಪ್ಪ ರೈ ಅವರು ನನ್ನನ್ನ ಕೊಲ್ಲೋದಕ್ಕೆ ಸುಪಾರಿ ನೀಡಿದ್ದಾರೆ ಅನ್ನುವಂತಹ ರೀತಿಯೆಲ್ಲ ಆರೋಪವನ್ನ ಮಾಡ್ತಾರೆ ಮತ್ತು ಒಂದು ಆತಂಕ ಕೂಡ ನಿರ್ಮಾಣವಾಗುತ್ತೆ. ಆ ಮುತ್ತಪ್ಪ ರೈ ಅವರು ಮತ್ತೆ ಅಂಡರ್ ವರ್ಲ್ಡ್ ಏನಾದ್ರು ಬಂದ್ ಬಂದಿದಾರಾ, ಮತ್ತೆ ಫೀಲ್ಡ್ ಗೆ ಇಳಿದಾರ ಅನ್ನುವಂಥ ರೀತಿಯ ಚರ್ಚೆಗಳೆಲ್ಲ ಆಗ ಆರಂಭವಾಗಿತ್ತು. ಆಮೇಲೆ ಅದೊಂದು ರೀತಿ ಶಾಂತವಾಗಿತ್ತು. ಇದೀಗ ಏನು ಮುತ್ತಪ್ಪ ರೈ ಅವರ ಪುತ್ರನ ಮೇಲೆ ಮತ್ತೆ ಫೈರಿಂಗ್ ಆಗಿದೆಯೋ, ಫೈರಿಂಗ್ ಆದ ಹೊತ್ತಲ್ಲೇ ಮತ್ತೆ ಈ ವಿಚಾರ ಮುನ್ನೆಲೆಗೆ ಬಂದಿದೆ. ಮತ್ತು ಆ ಎಫ್ I R ನಲ್ಲೂ ಕೂಡ ನೇರವಾಗಿ ರಾಕೇಶ್ ಮಲ್ಯ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಅವರ ಹೆಸರನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಈಗ ಇದು ಮತ್ತೆ ಒಂದು ಕುತೂಹಲ ಕಾರಣವಾಗಿದೆ. ಅತಿಥಿ.
ಓಕೆ, thank you Aditya ಮಾಹಿತಿಗೆ. ಎಸ್, ಮುತ್ತಪ್ಪ ರೈ ಅವರ ಎರಡನೇ ಪತ್ನಿ ಅನುರಾಧ ಹಾಗೂ ಈ ರಾಕೇಶ್ ಮಲ್ಲಿ ಇವರಿಬ್ರು ಸೇರಿ ಈ ರೀತಿಯಾಗಿ ಈ ಶೂಟೌಟ್ಗೆ ಸುಪಾರಿ ಕೊಟ್ಟಿದ್ರು ಅಥವಾ ಈ ಫೈರಿಂಗ್ಗೆ ಸಂಬಂಧಪಟ್ಟಂತೆ ಅವರೇ ಕೈವಾಡ ಇದೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಪೊಲೀಸರೀಗ ಅದೇ ಆಂಗಲ್ನಲ್ಲಿ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಇವರೇ ಸುಪಾರಿ ಕೊಟ್ಟಿದ್ದ, ಹಾಗಾದ್ರೆ ಈ ಶಾರ್ಪ್ ಶೂಟರ್ನ ಕರ್ಸಿದ್ಯಾರು, ಈ ರೀತಿಯಾಗಿ ಪ್ರೀ ಪ್ಲಾನ್ ಮಾಡಿದ್ಯಾರು, ಇದೆಲ್ಲದ್ರ ಬಗ್ಗೆ ಕೂಡ ಪೊಲೀಸರೀಗ ಸದ್ಯಕ್ಕೆ ತನಿಖೆಯನ್ನ ಶುರು ಮಾಡಿದ್ದಾರೆ. ನಾಲ್ವರ ವಿರುದ್ಧ ಈಗ ಎಫ್ಐಆರ್ ದಾಖಲು ಮಾಡ್ಕೊಂಡಿರೋದ್ರಿಂದ ಯಾರ್ಯಾರ ಸ್ಟೇಟ್ಮೆಂಟ್ ಏನೇನ್ ಇರುತ್ತೆ ಅದನ್ನ ನೋಡ್ಬೇಕಿದೆ. ಅಂದ್ರೆ ರಿಕ್ಕಿ ರೈಗೂ ಹಾಗೂ ಅವರ ಮಲತಾಯಿ ಅನುರಾಧ ಅವರಿಬ್ರಿಗೂ ಕೂಡ ಆಗ್ತಾ ಇರ್ಲಿಲ್ವಂತೆ. ಹಾಗಾಗಿ.